ಇದೇ ಮೈನ್ ರೋಡು, ಇದು ಪಕ್ಕದ ನಮ್ಮ ಲೇಔಟ್. ಪ್ರೀ ಲಾಂಚ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಗ್ರಾಹಕರಿಗೂ 5 ಗ್ರಾಮ್ ಗೋಲ್ಡ್ ಕೊಡ್ತಾ ಇದೀವಿ ಸರ್. ಸರ್, ನಮ್ಮ ಕಂಪ್ನಿ ಮೇಲೆ ನಂಬಿಕೆ ಇರೋದಕ್ಕೆ ಸರ್ 630 ಸೈಟ್ ಸೇಲ್ ಆಗಿರೋದು. ಪ್ರಾಪರ್ಟಿ ಲೊಕೇಶನ್ ಬಂದು ನೆಲಮಂಗ್ಲ ರೈಲ್ವೆ ಗೊಲ್ಲಳ್ಳಿ ಕನ್ಮಂಗ್ಲ ಹತ್ರನೇ ಸರ್ ಇರೋದು. ಲ್ಯಾಂಡಿಗೆ ಯಾವುದೇ ರೀತಿ ಏಜೆಂಟ್ಸ್ ಇಲ್ಲ ಸರ್, ಬ್ರೋಕರೇಜ್ ಇಲ್ಲ ಸರ್. ನಮ್ಮದೇ ಲ್ಯಾಂಡ್, ನಾವೇ ಮಾರ್ಕೆಟಿಂಗ್ ಮಾಡ್ತಾ ಇರೋದು. ಪ್ರೀ ಲಾಂಚಿಂಗ್ ಆಗಿರೋದ್ರಿಂದ ಅತಿ ಕಡಿಮೆ ಬೆಲೆ ಕೊಡ್ತಾ ಇದೀವಿ ಸರ್. ನಮಸ್ಕಾರ ವೀಕ್ಷಕರೇ, ಖುಷಿ ಡೆವಲಪರ್ಸ್ ಅಂಡ್ ಪ್ರಮೋಟರ್ಸ್ ಕಡೆಯಿಂದ ದಿನೇಶ್ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ತುಂಬಾ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆ ಪ್ರಾಜೆಕ್ಟ್ ಕ್ಲೋಸ್ ಆಗಿ ಪಕ್ಕದಲ್ಲೇ ಜನಗಳು ಇನ್ನೂ ಸೈಟ್ಸ್ ಇದಾವ ಅಂತ ಕೇಳಿದ ಉದ್ದೇಶಕ್ಕೋಸ್ಕರ 5 ಏಕರ್ಸ್ ಪ್ರಾಜೆಕ್ಟ್ನ ಲಾಂಚಿಂಗಿಗೆ ತಂದಿದ್ದೀವಿ. ಟೋಟಲ್ ಇದು 145 ಸೈಟ್ಸ್ ಬರುತ್ತೆ. ಪ್ರೀ ಲಾಂಚಿಂಗ್ ಆಗಿರೋದ್ರಿಂದ ನಿಮಗೆ ಅತಿ ಕಮ್ಮಿ ಬೆಲೆಯಲ್ಲಿ ಸೈಟ್ ಸಿಗುತ್ತೆ.
ಸರ್, ಈ ಲೇಔಟಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ ಇದೆ?
ಸರ್, ಇದು ಟೋಟಲ್ 5 ಏಕರ್ಸ್ ಲ್ಯಾಂಡ್ ಇದು. ಇದರಲ್ಲಿ ಟೋಟಲ್ 145 ಸೈಟ್ಸ್ ಬರುತ್ತೆ. 20-30 ಆಗಿರ್ಬೋದು, 30-40 ಆಗಿರ್ಬೋದು, 40-60 ಆಗಿರ್ಬೋದು, ಎಲ್ಲ ಡೈಮೆನ್ಷನ್ ಸೈಟ್ ಸಿಗುತ್ತೆ ಸರ್. ಪ್ರೀ ಲಾಂಚಿಂಗ್ ಆಗಿರೋದ್ರಿಂದ ನಿಮಗೆ ತುಂಬಾ ತುಂಬ ಅವೈಲಬಿಲಿಟೀಸ್ ಇರುತ್ತೆ. ಈಸ್ಟ್ ಫೇಸಿಂಗ್ ಆಗಿರ್ಬೋದು, ಕಾರ್ನರ್ ಫೇಸಿಂಗ್ ಸೈಟ್ಸ್ ಆಗಿರ್ಬೋದು, ಎಲ್ಲ ಸೈಟ್ಸ್ ಕೂಡ ಅವೈಲಬಿಲಿಟೀಸ್ ಸಿಗುತ್ತೆ ಸರ್.
ನಿಮ್ಮ ಲೇಔಟ್ದು ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಈಗ ನೀವು ನೆಲಮಂಗ್ಲದಿಂದ ರೈಟ್ ತೊಗೊಂಡ್ರೆ ಚಿಕ್ಕಮದುರೆಗೆ ಹೋಗೋ ರೋಡು ಸರ್. ಈಗ ಅದು ಏರ್ಪೋರ್ಟ್ ರೋಡ್ ಆಗ್ತಾ ಇದೆ. ಆ ಏರ್ಪೋರ್ಟ್ ರೋಡಿಗೆ ಟೋಲ್ ಬಂದು ರೈಲ್ವೆ ಗೊಲ್ಲಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟಲ್ಲಿ ಆಗ್ತಾ ಇರೋದು. ಕನ್ಮಂಗ್ಲ ಹೈವೇಯಿಂದ ಜಸ್ಟ್ 1 ಕಿಲೋಮೀಟ್ರಲ್ಲಿ ಇರುವಂಥ ಪ್ರಾಜೆಕ್ಟು ಸರ್.
ನಿಮ್ಮ ಲೇಔಟಲ್ಲಿ ಏನೇನು ಡೆವಲಪ್ಮೆಂಟ್ ಮಾಡ್ತೀರಾ?
ಸರ್, ಈಗ ನೋಡ್ಬೋದು, ಆಲ್ರೆಡಿ ಡ್ರೈನೇಜ್ ಎಲ್ಲ ರೆಡಿ ಆಗ್ತಾ ಇದೆ. ನಾವು ಈ ಲೇಔಟ್ಗೆ ಲಕ್ಸುರಿ ಅಮ್ಯುನಿಟೀಸ್ ಕೊಡ್ತಾ ಇದ್ದೀನಿ ಸರ್. ಈಗ ಇಂಡಿವಿಜುವಲ್ ವಾಟರ್ ಲೈನ್ ಆಗಿರ್ಬೋದು, ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ ಬರುತ್ತೆ. ಆಮೇಲೆ ಎಂಟ್ರಿ ಆರ್ಚು, ಸೈಟ್ ಮಾರ್ಕೇಶನ್ನು, site number, black top road, complete development ಸಿಗುತ್ತೆ ಸರ್ ನಿಮಗೆ. ಮೇನ್ ರೋಡ್ ಅಟ್ಯಾಚ್ದಾಗೆ ಸರ್ ಮಾಡಿರೋದು ಪ್ರಾಪರ್ಟಿ ಇದು. ನಾನು ನಿಮ್ಗೆ ಮೇನ್ ರೋಡ್ ಅಟ್ಯಾಚ್ದಾಗಿರೋದ್ರಿಂದ ನಿಮಗೆ ಫ್ಯೂಚರಲ್ಲಿ ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತೆ. ಮತ್ತು ಇಲ್ಲಿ ಪೂರ್ತಿ ಗೇಟೆಡ್ ಕಮ್ಯುನಿಟಿ ಬರುತ್ತೆ ಸರ್. ಗೇಟೆಡ್ ಕಮ್ಯುನಿಟಿ ಮತ್ತು ಎಂಟ್ರಿ ಆರ್ಚ್ ಬರುತ್ತೆ ನಿಮ್ಗೆ. ಅದರಿಂದ ನಿಮಗೆ ಒಳ್ಳೆ ಲಕ್ಸುರಿ ಅಮ್ಯುನಿಟೀಸು ಸಿಗುತ್ತೆ. ಮನೆ ಕಟ್ಟೋದಕ್ಕೆ ಒಳ್ಳೆ ಸೂಕ್ತವಾದ ಜಾಗ ಮತ್ತು ಇನ್ವೆಸ್ಟ್ಮೆಂಟ್ಗೂ ಬೆಸ್ಟ್ ಲೊಕೇಶನ್ ಸರ್.
ಸೈಟ್ ತೊಗೊಬೇಕಾದ್ರೆ ಖಾತಾ ತುಂಬ ಇಂಪಾರ್ಟೆಂಟು. ನಿಮ್ದು ಯಾವ ಖಾತಾ ಬರುತ್ತೆ?
ಸರ್, ನಮ್ಮದು DC conversion ಈ ಖಾತಾ ಬರುತ್ತೆ ಸರ್. ಈಗ ನೋಡ್ಬೋದು, ಸುತ್ತಮುತ್ತ ಎಲ್ಲ ರೆವೆನ್ಯೂ ಗ್ರಾಮ ಠಾಣಾ ಸೈಟ್ಸ್ ಕೊಡ್ತಾರೆ. ನಾವು ಪಕ್ಕಾ ಲೀಗಲ್ ಚೇಂಜ್ ಆಫ್ ಲ್ಯಾಂಡ್ ಮಾಡ್ಕೊಂಡು ಕನ್ವರ್ಷನ್ ಮಾಡ್ಕೊಂಡು ಮಾಡ್ತಾ ಇರೋದು ಸರ್ ನಾವು. ಸರ್, ನಮ್ಮ ಕಂಪ್ನಿ 6 ತಿಂಗಳು ವರ್ಷದಿಂದ ಬ್ಯಾಕಪ್ ಇರೋದಲ್ಲ ಸರ್, ಆಲ್ಮೋಸ್ಟ್ 15 ವರ್ಷದಿಂದ ನಾವು ಇದೇ ಫೀಲ್ಡಲ್ಲಿ ಇದ್ದೀವಿ. 15 ವರ್ಷದಿಂದ ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ ಸರ್. ಈಗ ನಮ್ಮದೇ ಇದ್ರೆ ಜಾಗದ ಲೀಗಲ್ ಡಾಕ್ಯುಮೆಂಟ್ಸಿಗೆ ಕೊಡ್ತೀವಿ ನಾವು. ಆ ಲೀಗಲ್ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಂಡು ಲೀಗಲ್ ಓಕೆ ಆದಮೇಲೆ ಸರ್ ನಾವು ನೆಕ್ಸ್ಟ್ ಪ್ರೊಸೀಜರ್ ಮೂವ್ ಆನ್ ಆಗೋದು.
ಸರ್, ಈಗ ಪ್ರೈಸ್ ಎಲ್ಲ ಯಾವ ಥರ ಇದೆ?
ಸರ್, ಇದು ಪ್ರೀ ಲಾಂಚಿಂಗ್ ಆಗಿರೋದ್ರಿಂದ ಮತ್ತು ನಾವು ಡೈರೆಕ್ಟ್ ಓನರ್ ಕಡೆಯಿಂದ ಕೊಡ್ತಾ ಇರೋದ್ರಿಂದ ನಿಮ್ಗೆ ಒಳ್ಳೆ ಒಂದು ಬೆಸ್ಟ್ ಪ್ರೈಸಲ್ಲೇ ಸೈಟ್ ಸಿಗುತ್ತೆ ಸರ್. ಈಗ ಸುತ್ತಮುತ್ತ ವಿಚಾರಿಸಿ ಬೇಕಿದ್ರೆ ನಿಮ್ಗೆ ಆಲ್ಮೋಸ್ಟ್ 1800ರಿಂದ 2000 ರೂಪಾಯಿವರೆಗೂ ಕೋಟ್ ಮಾಡ್ತಾ ಇದ್ದಾರೆ per square feet. Pre launching ಆಗಿರೋದ್ರಿಂದ 1350 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡ್ತಾ ಇದ್ದೀನಿ ಸರ್. ಅಂತಂದರೆ ಫುಲ್ ಸೈಟ್ಗೆ ಬಂದು 16,20,000 ಆಗುತ್ತೆ. ಹಾಫ್ ಸೈಟ್ಗೆ ಬಂದು 8,10,000 ಆಗುತ್ತೆ ಸರ್. ಕಂಪ್ಲೀಟ್ ಡೆವಲಪ್ಮೆಂಟ್ ಆಯಿತು ಅಂತಂದರೆ ನಾನು ಈಗ ಏನು ಪ್ರೈಸ್ ಕೋಟ್ ಮಾಡ್ತಾ ಇದ್ದೀನಲ್ಲ, ಅದು ಜಾಸ್ತಿ ಆಗೇ ಆಗುತ್ತೆ ಸರ್.
ಪ್ರೀ ಲಾಂಚ್ ಆಗಿರೋದು ಏನೋ ಆಫರ್ ಏನಾರು ಇದೆಯಾ?
ಸರ್, ಈಗ 1350 ರೂಪಾಯಿ ಹೇಳಿದ್ನಲ್ಲ, ಅದರಲ್ಲೂ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ಮತ್ತು ಎಲ್ಲ ಸೈಟ್ ತೊಗೊಂಡವ್ರಿಗೂ 5 ಗ್ರಾಮ್ ಗೋಲ್ಡ್ ಫ್ರೀ ಕೊಡ್ತಾ ಇದ್ದೀನಿ ಸರ್.
ಈಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವ್ರಿಗೆ ಯಾವ ಥರ ಬೆನಿಫಿಟ್ ಆಗುತ್ತೆ?
ಸರ್, ಈಗ ನೋಡಿ, ಇನ್ನೊಂದು ಏನಂತಂದರೆ ನಾವು ಡೈರೆಕ್ಟ್ ಓನರ್ ಕಡೆಯಿಂದ ಕೊಡ್ತಾ ಇರೋದ್ರಿಂದ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಸೈಟ್ ಸಿಗುತ್ತೆ.
ಬೆಸ್ಟ್ ಪ್ರೈಸಲ್ಲಿ ಸೈಟ್ ತೊಗೊಂಡ್ರೆ ನಿಮಗೆ ಫ್ಯೂಚರಲ್ಲಿ ಇನ್ನೂ ಒಳ್ಳೆ ರಿಟರ್ನ್ ಸಿಗುತ್ತೆ. ಈಗ ನೋಡ್ಬೋದು, ಅಲ್ಲಿ ಟೋಲ್ ಆಗ್ತಾ ಇದೆ ಅಂತ ಹೇಳಿದೆ. ಆ ಟೋಲೆಲ್ಲ ಕಂಪ್ಲೀಟ್ ಆಯಿತು ಅಂತಂದರೆ ಇದಕ್ಕೆ ಒಳ್ಳೆ ಅಪ್ರಿಷಿಯೇಷನ್ ಸಿಗುತ್ತೆ ಸರ್.
ಈಗ ಸೈಟ್ ತೊಗೊಬೇಕಾದ್ರೆ ಎಲ್ಲರ ಹತ್ರ ಹಣ ಇರಲ್ಲ, ಲೋನ್ ಯಾರ ಮಾಡಿಸ್ಕೊಡ್ತೀರಾ?
70% ಲೋನ್ ಹಾಕ್ಸ್ಕೊಡ್ತೀನಿ ಸರ್. 30% ಡೌನ್ ಪೇಮೆಂಟ್ ಮಾಡಿದ್ರೆ 70% ಲೋನ್ ಹಾಕ್ಸ್ಕೊಡ್ತೀನಿ. ನಮ್ಮದು ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂತಂದರೆ, ನಮ್ಮ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಸೈಟ್ ವಿಸಿಟ್ ಮಾಡ್ಕೊಂಡು ನೀವು ಆಫೀಸಿಗೆ ಬಂದ್ರಿ ಅಂತಂದರೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನೀವು ಬುಕ್ಕಿಂಗ್ ಅಮೌಂಟ್ ಪೇ ಮಾಡ್ಕೊಂಡ್ರೆ ಆ ಲೀಗಲ್ ಡಾಕ್ಯುಮೆಂಟ್ಸ್ನಲ್ಲಿ ನೀವು ಲಾಯರ್ ಹತ್ರ ಚೆಕ್ ಮಾಡ್ಸೋಕೆ 10 ಡೇಸ್ ಟೈಮ್ ಇರುತ್ತೆ. 10 ಡೇಸ್ ಆದಮೇಲೆ ನೀವು ಲೋನ್ ಹೋಗೋದು ಅಂತಂದರೆ ಅಗ್ರಿಮೆಂಟ್ ಮಾಡ್ಕೊಬೋದು. ಪ್ಲಸ್ ಏನಂತಂದರೆ, ಇಲ್ಲ ನನ್ನ ಹತ್ರ ಫುಲ್ ಅಮೌಂಟ್ ಇದೆ ಅಂತಂದರೆ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಬೋದು.
ಸರ್, ಈಗ ಸುಮಾರು ಕಂಪ್ನಿ ಇದೆ, ನಿಮ್ಮ ಹತ್ರ ಏನಕ್ಕೆ ಸೈಟ್ ತೊಗೊಬೇಕು?
ಸರ್, ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳು ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ. ಇಲ್ಲಿ ಏನಂತಂದರೆ ಡೈರೆಕ್ಟ್ ಓನರೇ ಕಂಪ್ನಿ ಮಾಡಿರೋದ್ರಿಂದ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲೂ ಸೈಟ್ ಸಿಗುತ್ತೆ. ಮತ್ತು ಲೀಗಲ್ಲಾಗಿ ಏನೇ ಇದ್ರೂ ನಮ್ಮ ಆಫೀಸ್ ನಾಗರಬಾವಿ ನಮ್ಮೂರ ತಿಂಡಿಲೇ ಹತ್ರನೇ ಇರೋದು. ಏನೇ ಡೌಟ್ಸ್ ಇದ್ರೂ ಅಲ್ಲೇ ಬಂದು ಕ್ಲಾರಿಫೈ ಮಾಡ್ಕೊಬೋದು. ಏನೇ ಪ್ರಾಬ್ಲಮ್ ಇತ್ತು ಅಂದರೆ ನಾವು ಫ್ಯೂಚರಲ್ಲಿ ಓನರ್ ಆಗಿರೋದ್ರಿಂದ ಇದ್ದೇ ಇರ್ತೀವಿ ಸರ್. ನಿಮ್ಗೆ ಏನೇ ಡೌಟ್ಸು ಕ್ವಾರೀಸ್ ಇತ್ತು ಅಂದರೆ ಲೀಗಲಾಗಿ ನಮ್ಮ ಆಫೀಸಿಗೆ ಬಂದು ನೀವು ಕ್ಲಾರಿಫೈ ಮಾಡ್ಕೊಬೋದು ಸರ್.